Welcome ನನ್ನ ಎಲ್ಲ ವೀಕ್ಷಕರಿಗೂ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ, ರೆಡಿಯಾಗಿದೆ. ಒಂದು ವಾಹನದ ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಕೃಷಿ ಮಷಿನ್ ಅಗ್ರಿಕಲ್ಚರ್ ಎನ್ನುವ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲ ಕೂಡ ಕ್ಲಿಕ್ ಮಾಡಿ ಮುಂದೆ ಬರುವ ವಿಡಿಯೋಗಳನ್ನು ನೋಡಬಹುದು. ನಿಮ್ಮ ಒಂದು ಯಾವುದಾದ್ರೂ ವಾಹನ ಮಾರಾಟ ಮಾಡಬೇಕಾದರೆ ವಾಹನದ ನಾಲ್ಕು ದಿಕ್ಕುಗಳ ನಾಲ್ಕು ಫೋಟೋಗಳು ಕ್ಲಿಯರ್ ಆಗಿರುವಂಥ ವಾಹನ ಸಂಪೂರ್ಣವಾಗಿ ಕಾಣುತ್ತಿರುವಂಥ ಒಂದು ಎಚ್ ಡಿ ಫೋಟೋಗಳನ್ನು ನಮಗೆ ಕಳಿಸಿಕೊಟ್ಟರೆ ಒಂದು ವಿಡಿಯೋ ಮಾಡಿ ನಿಮ್ಮ ಒಂದು ವಾಹನವನ್ನು ತುಂಬ ಕಡಿಮೆ ಸಮಯದಲ್ಲಿ ಒಳ್ಳೆ ಬೆಲೆಗೆ ಮಾರಾಟ ಮಾಡಿಸಿಕೊಡುತ್ತೇವೆ ಅಂತ ಹೇಳುತ್ತಾ ಸ್ನೇಹಿತರೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯಾವುದೇ ರೀತಿ ಫೀಸ್ ಇಲ್ಲ, ಚಾರ್ಜ್ ಇಲ್ಲ, ಒಂದು ರೂಪಾಯಿ ಕೂಡ ಚಾರ್ಜ್ ಇಲ್ಲ. ನಿಮ್ಮ ವಾಹನ ಮಾರಾಟವಾಗುವ ಏಕೈಕ ಯೂಟ್ಯೂಬ್ ಚಾನಲ್ ಇದಾಗಿದೆ ಸ್ನೇಹಿತರೆ. ನೋಡಿ, ಸ್ವರಾಜ್ ಕಂಪನಿಯ ಒಂದು ಮಿನಿ ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ. ಸೆವೆನ್ ಸೆವೆನ್ ಟು ಫೋರ್ ಎನ್ನುವ ಮಾಡೆಲ್ ಇದಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಮಾಡೆಲ್ ಇದಾಗಿದೆ ಸ್ನೇಹಿತರೆ. ಬೆಲೆ ಕೇಳಿದರೆ ಶಾಕ್ ಆಗುವ ಬೆಲೆಯಲ್ಲಿದೆ ಸ್ನೇಹಿತರೆ. ಇದನ್ನು ನೋಡಿ ಸ್ನೇಹಿತರೆ, ಕಳಿಸುವಾಗ ಮಾಲೀಕರು ಸಂಪೂರ್ಣವಾಗಿ ಮಾಹಿತಿಯನ್ನು ಕಳಿಸ್ತಾ ಇಲ್ಲ, ಕೇವಲ ಬೆಳಗ್ಗೆ ಅಂತ ಹೇಳ್ತಾರೆ. ಬೆಳಗ್ಗೆ ಅಂದರೆ ಯಾರಿಗೂ ಗುರ್ತಾಗಲ್ಲ ಸ್ನೇಹಿತರೆ. ಇದು ಬಿಜಾಪುರ ಜಿಲ್ಲೆಯಲ್ಲಿ ಮಾರಾಟಕ್ಕಿದೆ. ಬಿಜಾಪುರ ಜಿಲ್ಲೆ, ಬಿಜಾಪುರ ತಾಲೂಕು, ಬಿಜಾಪುರ ಗ್ರಾಮ ಯಾವುದು ಅಂತ ಕಳಿಸಿದರೆ ಒಂದು ನೋಡುವ ವೀಕ್ಷಕರಿಗೂ ಕೂಡ ಸಂಪೂರ್ಣವಾಗಿ ವಿಡಿಯೋ ಅರ್ಥವಾಗುತ್ತದೆ. ಅರ್ಧ ಮಾಹಿತಿಯನ್ನು ಕಟ್ ಕಳಿಸಿ ವಿಡಿಯೋ ಮಾಡಿ ಅಂತ ಹೇಳಬೇಡಿ ಸ್ನೇಹಿತರೆ. ನೋಡಿ, ಈ ರೀತಿ ಬಟನ್ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಆದಾಗೆ ಮುಂದೆ ಬರುವ ವಿಡಿಯೋಗಳು ಕೂಡ ನೋಡ್ಬೋದು. ಬೆಲೆ ನೋಡೋದಾದ ಸ್ನೇಹಿತರೆ, ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಫಸ್ಟ್ ಓನರ್ ಗಾಡಿ ಇದಾಗಿದೆ. ನಾಲ್ಕು ಲಕ್ಷದ ಅರವತ್ತು ಸಾವಿರ ಹೇಳಿದರೆ ಅದು ಇನ್ನು ಫೈನಲ್ ಅಲ್ಲ, ಅದರಲ್ಲಿ ಕೂಡ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೇರವಾಗಿ ಕರೆ ಮಾಡಿ.